ರೇವಾ ವಿಶ್ವವಿದ್ಯಾಲಯದಿಂದ ಚಿನ್ನದ ಪದಕ ಪಡೆದ ಕುವರಿ ಗೌರಿ ಸುಕಾಲಿ ಮುಧೋಳಕ್ಕೆ ಕೀರ್ತಿ ತಂದಿದ್ದಾಳೆ.
Medal goes to Miss Gauri Sukali.
BTech in Electronics and Computer Engineering ಪದವಿಯಲ್ಲಿ ಚಿನ್ನದ ಪದಕ ಪಡೆದುಕೊಂಡಿದ್ದು ಹಾಗೂ ವಿಶ್ವವಿದ್ಯಾಲಯಕ್ಕೆ ಉತ್ತಮ ವಿದ್ಯಾರ್ಥಿನಿ ಎಂಬ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಮುಧೋಳ ನಗರದ ಉದ್ಯಮಿಗಳಾದ ಹಣಮಂತ ಸುಕಾಲಿಯವರ ಮುದ್ದಿನ ಮಗಳು ಗೌರಿ. ಪದಕ ಪಡೆದ ಗೌರಿಯವರು ಪ್ರೋತ್ಸಾಹಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
Under the School of Electronics and Communication Engineering. So the ReVa University is known as a leading university, but it also cultivating for the leading leaders by giving the theoretical knowledge along with that practical application. So I heartily say thank you for the ReVa University for giving me and recognizing me as a gold medal for my dedication and hard work. And I want to also say that it not only recognizes this theoretical knowledge, it also appreciates the practical applications and performance that the students are doing. So thank you for ReVa University for giving all the life lessons that I have learned in this esteemed ReVa University. Thank you.
ಪದವಿಯಲ್ಲಿ ಗೈದ ಸಾಧನೆಗೆ ಉದ್ಯಮಿಗಳು, ಹಿತೈಷಿಗಳು, ಮುಧೋಳದ ನಾಗರಿಕರು ಗೌರಿಯವರು ಇನ್ನಷ್ಟು ಎತ್ತರಕ್ಕೇರಲಿ ಅಂತ ಶುಭ ಹಾರೈಸಿದ್ದಾರೆ.
Goes to Miss Gauri Sukali. MTech, Digital Communication and Networking. Gold medal goes to Mr. Govind Kumar R.
ದ್ವಿಚಕ್ರ ವಾಹನಕ್ಕೆ ಹೆಸರುವಾಸಿಯಾದ ಅದಿತಿ ಹೋಂಡಾ ಶೋರೂಮ್ನಿಂದ ದೀಪಾವಳಿ ಹಬ್ಬಕ್ಕೆ ಭರ್ಜರಿ ಆಫರ್. ಪ್ರತಿ ಬೈಕ್ ಮತ್ತು ಸ್ಕೂಟರ್ ಖರೀದಿಯ ಜೊತೆ ಬ್ರಾಂಡೆಡ್ ಜಾಕೆಟ್, ಗುಣಮಟ್ಟದ ಹೆಲ್ಮೆಟ್ ಮತ್ತು ಬೈಕ್ ಕವರ್ ಉಚಿತ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ₹4000 ಡಿಸ್ಕೌಂಟ್. ಮುಧೋಳ ಸೇರಿದಂತೆ ಲೋಕಾಪುರ, ಜಮಖಂಡಿ, ಬನಹಟ್ಟಿ, ಸಾವಳಗಿ, ಚಿಕ್ಕಲಕಿ ಕ್ರಾಸ್ ಶಾಖೆಗಳಲ್ಲೂ ಈ ಸೌಲಭ್ಯಗಳು ಲಭ್ಯ. ಸ್ಟೈಲಿಶ್ ಲುಕ್ ಹೊಂದಿರುವ ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಖರೀದಿಸಿ ₹4000 ಡಿಸ್ಕೌಂಟ್. ದೀಪಾವಳಿ ಹಬ್ಬದ ಸಂಭ್ರಮ ಮತ್ತಷ್ಟು ಹೆಚ್ಚಿಸಿಕೊಳ್ಳಿರಿ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ₹4000 ಡಿಸ್ಕೌಂಟ್. ಕೂಡಲೇ ಭೇಟಿ ನೀಡಿ ಅದಿತಿ ಹೋಂಡಾ ಶೋರೂಮ್, ವಿಶ್ವೇಶ್ವರ ನಗರ, ಲೋಕಾಪುರ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.